ನಮಸ್ಕಾರ ವೀಕ್ಷಕರೇ, divine media ಪ್ರಸ್ತುತಪಡಿಸುವಂತಹ ವಿಶಿಷ್ಟ ವಿನೂತನ ಸಂಚಿಕೆಗೆ ಸ್ವಾಗತ. ಒಬ್ಬ ನಮ್ಮ ನಾಡಿನ ಮಾಣಿಕ್ಯವನ್ನು ನಿಮ್ಮ ಮುಂದೆ ತೆರೆದಿಡುವಂತಹ ಪ್ರಯತ್ನವನ್ನು ನಾವಿಲ್ಲಿ ಮಾಡ್ತಾ ಇದ್ದೇವೆ. ಒಬ್ಬ ಹಾಡುಗಾರನಾಗಿ, ಒಬ್ಬ ಸಂಘಟಕನಾಗಿ, ಒಬ್ಬ ನಿರ್ದೇಶಕನಾಗಿ, ಅತ್ಯುತ್ತಮ ಮನುಷ್ಯನಾಗಿ ನಮಗೆ ತುಂಬ ಬೇಕಾದಂತಹ ವ್ಯಕ್ತಿ ಶ್ರೀ ವಸಂತ ಬಾರಡ್ಕ ಅವರು. ಗಡಿನಾಡ ಕೋಗಿಲೆ ಎನ್ನುವ ನೆಗಳತೆಗೆ ಪಾತ್ರರಾಗಿ, ಒಬ್ಬ ಅಪ್ರತಿಮ ಹಾಡುಗಾರರಾಗಿ, ಸಿರಿಕಂಠದ ಒಡೆಯನಾಗಿ, ಜೊತೆಗೆ ಅನೇಕ ಪ್ರತಿಭಾವಂತರನ್ನು ಒಂದೇ ಚಾವಣಿಯಡಿಗೆ ತಂದು ಅವರನ್ನು ಪ್ರಧಾನ ವಾಹಿನಿಗೆ ಕರೆತರುವಂತಹ ಒಂದು ಪ್ರಯತ್ನದಲ್ಲಿ ಅತ್ಯಂತ ಯಶಸ್ವಿಯಾದ ವ್ಯಕ್ತಿ. ಬನ್ನಿ, ಅವರ ಅನುಭವವನ್ನು ನಾವು ಹಂಚಿಕೊಳ್ಳೋಣ. ಶ್ರೀ ವಸಂತ ಬಾರಡ್ಕ ಅವರೇ, ನಮ್ಮ ಕಾರ್ಯಕ್ರಮಕ್ಕೆ ನಮಸ್ಕಾರ.
ನಮಸ್ತೆ.
Divine media ಅನೇಕ ಎಲೆಮರೆಯ ಕಾಯಿಗಳನ್ನು ಬೆಳಕಿಗೆ ತರುವಂತಹ ಪ್ರಯತ್ನವನ್ನು ನಡೆಸ್ತಾ ಇದೆ. ಅದರ ಅಂಗವಾಗಿ ನೀವು ಇವತ್ತು ನಮ್ಮ ಮುಂದೆ ಇದ್ದೀರಿ. ಪ್ರಧಾನವಾಗಿ ನಿಮ್ಮಲ್ಲಿ ಮಾತನಾಡುವಾಗ ಹಾಡುಗಾರಿಕೆ ನಮ್ಮ ಮುಂದೆ ಬರ್ತದೆ, ನಮ್ಮ ಕಣ್ಣ ಮುಂದೆ ತೆರೆದಿಡ್ತದೆ. ಹಾಡುಗಾರಿಕೆ ಎನ್ನುವುದು ತೀರಾ ಸಣ್ಣ ವಿಷಯ ಅಲ್ಲ.
ಹೌದು.
ಮೊದಲಿಗೆ ದೈವಾನುಗ್ರಹ ಬೇಕು, ಆಮೇಲೆ ಸ್ವಂತ ಪ್ರಯತ್ನ ಬೇಕು, ತದನಂತರ ಜನ ಮನ್ನಣೆ ಬೇಕು.
ಹೌದು.
ದೇವರ ಅನುಗ್ರಹವೋ ಎನ್ನುವ ಹಾಗೆ ನಿಮಗೆ ಈ ಮೂರು ಸಿದ್ಧಿಸಿದೆ ಅಂತ. ದೈವದತ್ತವಾದಂತಹ ಸಿರಿಕಂಠ ನಿಮಗಿದೆ, ದೈವಾನುಗ್ರಹ ಮೊದಲೇ ಇದೆ. ಯಾಕೆಂತಂದ್ರೆ ದೈವದ ಸೇವೆಯನ್ನು ಮಾಡ್ತಾ ಬಂದ ಪರಂಪರೆಯವರು ನೀವು.
ಹೌದು.
ಇದೀಗ ವಸಂತ ಬಾರಡ್ಕ ಅಂತಂದ್ರೆ ಎಲ್ಲರಿಗೂ ಗೊತ್ತು. ಒಬ್ಬ ಹಾಡುಗಾರನಾಗಿ, ಒಬ್ಬ ಸಂಘಟಕನಾಗಿ, ಕಲಾವಿದನಾಗಿ ಇವತ್ತಿನ ದಿನಮಾನದಲ್ಲಿ ಸ್ವತಂತ್ರವಾಗಿ ಬದುಕಬಹುದು ಅಂತ ನಿಮಗೆ ಅನಿಸ್ತದ?
ಕಲಾವಿದನು ಸ್ವತಂತ್ರವಾಗಿ ಬದುಕಬಹುದಂದ್ರೆ ಎಲ್ಲರ ಪ್ರೋತ್ಸಾಹ ಬೇಕು. ಅದಕ್ಕೆ ಪ್ರೋತ್ಸಾಹ ಇದ್ರೆ ಖಂಡಿತ ಬದುಕಬಹುದು.
ಸಾಧಾರಣವಾಗಿ ನಾನು ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತಂದ್ರೆ, ಒಂದು ಕಲೆಯಲ್ಲಿ ತೊಡಗಿಕೊಂಡವರು ಜೀವನೋಪಾಯಕ್ಕಾಗಿ ಒಂದು ಉದ್ಯೋಗ ಅಂತ ಮಾಡಿಕೊಳ್ತಾರೆ, ಉಳಿದ ಸಮಯವನ್ನು ಕಲೆಗೆ ಅಂತ ಮೀಸಲಿಡ್ತಾರೆ.
ಹಾ ಹಾ ಹೌದು. ಕಲೆಗೆ. ಹೌದೌದು.
ಹಾಗೆ ಅಂತ ಪೂರ್ಣಾವಧಿ ಕಲಾವಿದರು ಇಲ್ಲವೇ ಇಲ್ಲ ಅಂತಲ್ಲ. ಆದರೆ ಈಗ ನಿಮ್ಮ ಹಾಗಿದ್ದವರನ್ನು ನೋಡುವಾಗ ಬಹುಶಃ ನಿಮಗೆ ಪ್ರಧಾನ ಕಾಯಕವೇ, ಪ್ರಧಾನ ಸೇವೆಯೇ ಸಂಗೀತ.
ಹೌದು.
ಹಾಗಾಗಿ ನಿಮ್ಮ ಬದುಕು ಹೇಗೆ?
ಬದುಕಂದ್ರೆ ಇದೆ ನಮ್ದೇ ಸಂಗೀತ ಅಂತ ಸಾಹಿತ್ಯ ಎಲ್ಲ ಬರಿತೀವಿ, ಎಲ್ಲ ದೇವಸ್ಥಾನಗಳ ಆಲ್ಬಮ್ ಸಾಂಗ್ ಮಾಡ್ತೀವಿ. ಅದಲ್ಲಿ ಎಲ್ಲ ಏನು ಗೌರವಾನ್ವಿತರೆಲ್ಲ ಏನಾದ್ರು ಸಹಾಯ ಮಾಡಿದ್ರೆ ಅದು ಇದೆ, ಅದರಲ್ಲಿ ನಮ್ಮ ಜೀವನ ಹೋಗುತ್ತೆ. ಮತ್ತೆ ಒಂದು ಕಾಲದಲ್ಲಿ ನಾವು ಕೆಲಸ ಎಲ್ಲ ಮಾಡ್ತಿದ್ದ ಒಂದು PWD tender ಆಗಿದ್ದೆವು. ಈಗ ಅದೆಲ್ಲ ಬಿಟ್ಟುಕೊಂಡು ಪೂರ್ಣ ಸಂಗೀತದಲ್ಲೇ ತೊಡಗಿಕೊಂಡಿದ್ದೀವಿ.
ಸಂಗೀತದಲ್ಲೇ ತೊಡಗಿ. ಬಹಳ ಒಳ್ಳೆಯ ವಿಷಯ ಶ್ರೀಯುತರೇ.
ಹೌದು.
ಈಗ ನಿಮ್ಮಲ್ಲಿ ಒಂದು ವಿಚಾರವನ್ನು ನಾವು ಹೇಳಬೇಕು ಅಂತಿದ್ರೆ, ಸಾಧಾರಣಗತಿಯಲ್ಲಿ ಹಿತ್ತಿಲ ಗಿಡ ಮದ್ದಲ್ಲ ಅಂತ ಒಂದು ಮಾತಿದೆ.
ಹಾ ಹೌದು.
ಬಾರಡ್ಕ ಎನ್ನುವ ಪುಟ್ಟ ಗ್ರಾಮ ಇವತ್ತು ರಾಜ್ಯ ಮಟ್ಟದಲ್ಲಿ, ಅಂತಾರಾಜ್ಯ ಮಟ್ಟದಲ್ಲಿ ಗುರುತಿಸುವಾಗ ಅದರ ಕಾರಣಕರ್ತರಲ್ಲಿ ನೀವು ಒಬ್ಬರು.
ಹೌದು.
ವಸಂತ ಬಾರಡ್ಕ ಎನ್ನುವ ಹೆಸರು ನಮ್ಮ ಮಟ್ಟಿಗೆ ಅದೊಂದು ಎಂಥದ್ದು ಮಾಮೂಲು ವಿಷಯ ಆದರೂ ಕೂಡ ಬೆಂಗಳೂರಿಗೆ ಹೋದಾಗ, ಮೈಸೂರಿಗೆ ಹೋದಾಗ ನಮ್ಗೆ ಗೊತ್ತಾಗ್ತದೆ, ಹಾಗೊಬ್ಬರು ನಿಮ್ಗೆ ಗೊತ್ತಿದೆಯಾ, ಹಾಗೊಬ್ಬರು ಇಲ್ಲಿಗೆ ಬರ್ತಾ ಇರ್ತಾರೆ, ಅಂತಹ ಕಲಾವಿದರು ನಮ್ಮ ಜೊತೆಗಾರರು ನಮ್ಮಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ.
ಅದೇ
ಮಡಿಕೇರಿಯಲ್ಲಿ, ಸುಳ್ಯದಲ್ಲಿ ಎಲ್ಲ ನೋಡುವಾಗ ನೀವು ಊರಿಗಿಂತಲೂ ಹೆಚ್ಚು ಪ್ರಸಿದ್ಧರು ಹೊರಗಡೆಯಲ್ಲಿ ಅಂತ ನಾವು ನಮ್ಮ ಅನುಭವದಿಂದ ತಿಳ್ಕೊಂಡದ್ದು.
ಹ್ಮ್.
ಆ ಬಗ್ಗೆ ಸ್ವಲ್ಪ ನಿಮ್ಮ ಅನುಭವ ಹೇಳ್ಬೋದಾ?
<laughs> ಅದೇ ಊರಲ್ಲಿ, ಅದೇ ಊರಲ್ಲಿ ಈಗ ಹೊರಗಡೆ ಅಂದ್ರೆ ಅದೇ ನಮಗೆ ಅಂದ್ರೆ ನಮ್ಮ ಕೇಂದ್ರ ಸಂಪರ್ಕವೇ ಕರ್ನಾಟಕ, ಮೈಸೂರು, ಬೆಂಗಳೂರು, ಪುತ್ತೂರು, ಸುಳ್ಯ ಎಲ್ಲ ಆ ಕಡೆ ಎಲ್ಲ ನಮ್ಮ ಕಾರ್ಯಕ್ರಮ ಹೆಚ್ಚು ಆ ಕಡೆ.
ಸಂಪರ್ಕ ಸಂಪರ್ಕ
ಮತ್ತೆ ಕಾಸರಗೋಡಲ್ಲಿ ಇದೆ ಗಡಿನಾಡ ಸಾಹಿತ್ಯ ಸಂಸ್ಕೃತಿ ಅಕಾಡೆಮಿಯಲ್ಲಿ ಇದೆ. ಆಮೇಲೆ ತುಂಬಾ ಬೇರೆ ಈ ಟೀಮೆಲ್ಲ ಕರೀತಾರೆ, ಈಗ ನಮ್ಮದೇ ಅಲ್ಲದೆ ಇನ್ನು ಹೊರಗಡೆಯವರು ಕರೀತಾರೆ. ಹಾಗಿರುವಾಗ ನಮಗೆ ನಮ್ಮ ಬಾರಡ್ಕದಿಂದ ಹೆಚ್ಚು ಒಂದು ಸಪೋರ್ಟ್ ಪ್ರೋತ್ಸಾಹ ಸಿಕ್ಕಿದ್ದು ಹೊರಗಡೆಯಿಂದ.
ಹೊರಗಡೆ.
ಬಾರಡ್ಕಲ್ಲಿ ಅಂತ ಹೇಳುವಂತ ಸಪೋರ್ಟ್ ಯಾವುದಿಲ್ಲ.
ಆದರೆ ಅದರಿಂದ ಆದ ಪ್ರಯೋಜನ ಏನು ಅಂತಂದರೆ, ಬಾರಡ್ಕ ಎನ್ನುವ ಪುಟ್ಟ ಗ್ರಾಮ ಇವತ್ತು ಜನಮಾನಸದಲ್ಲಿ ಇದೆ ಅಂತ ಹೊರ ಪ್ರಪಂಚದಲ್ಲಿ.
ಹೌದು ಹೌದು.
ವಿಶೇಷವಾಗಿ ಸಂಗೀತ ನಿರ್ದೇಶಕರಾದ ವಿ ಮನೋಹರ್ ಅವರು ಮಾತಾಡುವಾಗಲೂ ನಿಮ್ಮ ಹೆಸರನ್ನು ಉಲ್ಲೇಖಿಸ್ತಾರೆ.
<laughs> ಅದೇ.
ಯಾಕೆಂತಂದರೆ ಈಗ ಅವರು ಪ್ರಧಾನ ವಾಹಿನಿ ಒಬ್ಬ ಸಂಗೀತ ನಿರ್ದೇಶಕ ಆಗಿ ಒಂದು ಪುಟ್ಟ ಗ್ರಾಮದ ಒಬ್ಬ ಪ್ರತಿಭೆಯನ್ನು ಗುರುತಿಸುವಂತಹ ಒಂದು ವಿಚಾರ ಸಣ್ಣದೇನೂ ಅಲ್ಲ.
ಹೌದು ಹೌದೌದು.
ಹಾಗಿರುವಾಗ ನಿಮ್ಮ ಜನ ಸಂಪರ್ಕ, ನಿಮ್ಮ ಕಲಾವಿದರ ಸಂಪರ್ಕ, ನಿಮ್ಮ ಸಂಘಟಕರ ಸಂಪರ್ಕ ಆ ಮಟ್ಟದಲ್ಲಿ ಇದೆ ಅಂತ ನಾವು ಒಪ್ಪಿಕೊಳ್ಬೇಕಾಗ್ತದೆ.
ಹೌದು
ಜೊತೆಗೆ ಒಬ್ಬ ವ್ಯಕ್ತಿ ತಾನು ತನ್ನಲ್ಲಿರುವ ಪ್ರತಿಭೆಯನ್ನು ಹೊರ ಪ್ರಪಂಚದ ಮುಂದೆ ತೆರೆದಿಡಬೇಕು ಅಂತ ಬಯಸಿದರೆ ತಪ್ಪಲ್ಲ.
ಹೌದು
ಆದರೆ ತಾವು ಹಾಗಲ್ಲ. ಇನ್ನೂ ಅನೇಕ ಮಂದಿ ನನ್ನ ಹಾಗೆ ಪ್ರತಿಭಾವಂತರಿದ್ದಾರೆ, ಅವರಿಗೆ ಅವಕಾಶ ಕೊಡಬೇಕು ಅಂತಲೇ ಆರಂಭದಿಂದಲೂ ತೊಡಗಿಕೊಂಡವರು.
ಹೌದು.
ಯಾಕೆ ಆ ಒಂದು ಬಯಕೆ ನಿಮಗೆ ಬಂತು?
ಬಯಕೆಂದ್ರೆ ನೋಡಿ, ಈಗ ನಾನು ಒಬ್ಬ ಹಾಡುಗಾರನಂತ ಗುರುತಿಸಿದೆ ಹಲವು ಜನರಿಂದ. ಹಾಗಿರುವಾಗ ನಾನು ಒಬ್ಬನಲ್ಲಿ ಹಾಡಬಾರ್ದು, ಒಂದು ವೇದಿಕೆ ಅಂದ ಮೇಲೆ ಎಲ್ಲರಿಗೂ ಸಿಗಬೇಕು. ಅವರ ಹತ್ರ ಯಾವ ಕಲೆ ಇದೆ, ಅವರ ಹತ್ರ ಏನು ಅವರು ಚೆನ್ನಾಗಿ ಹಾಡ್ತಾರೆ ಇಲ್ವೋ ಅದು ನಮಗೆ ಲೆಕ್ಕಕ್ಕಿಲ್ಲ. ಅವ್ರ ಹತ್ರ ಪ್ರತಿಭೆ ಇದ್ರೆ ನಮ್ಮ ವೇದಿಕೆ ಅವರಿಗೆ ಖಂಡಿತ ಇದು ಇದ್ದೇ ಇರುತ್ತೆ. ಅದು ಯಾರೇ ಬಂದರೂ ಕೂಡ ಯಾರನ್ನು ತಿರಸ್ಕಾರ ಮಾಡುವಂತಿಲ್ಲ. ಮತ್ತೆ ಅವರಾಗಿ ಹೋದ್ರೆ ಏನು ಮಾಡ್ಲಿ ಆಗಲ್ಲ ನಮಗೆ.
ಒಳ್ಳೆ ಮಾತು ಹೇಳಿದ್ರಿ. ಇದರ ಪ್ರಯತ್ನದ ಅಂಗವಾಗಿ ಶ್ರೀವಾರಿ ಎನ್ನುವಂತಹ ಒಂದು ಸಂಘಟನೆಯನ್ನು ತಾವು ಸ್ಥಾಪಿಸಿ ಅದು ಇವತ್ತು ದಶಮಾನೋತ್ಸವವನ್ನು ಆಚರಿಸ್ತಾ ಇದೆ.
ಹೌದು ಹೌದು.
ಒಂದು ಸಂಘಟನೆ ಆರಂಭಿಸುವುದು ದೊಡ್ಡ ವಿಷಯ ಅಲ್ಲ. ಯಾರು ಯಾವಾಗಲೂ ಒಂದು ಸಂಘಟನೆಯನ್ನು ಆರಂಭಿಸಬಹುದು. ಆದರೆ ನಿರಂತರವಾಗಿ ಅದನ್ನು ನಡೆಸಿಕೊಂಡು ಬರಬೇಕಿದ್ರೆ, ಈಗ ನಾವು ನಮ್ಮ ಅನುಭವದಲ್ಲಿ ತಿಳಿದ ಹಾಗೆ ಏನಿಲ್ಲ ಅಂತಿದ್ರು ಕನಿಷ್ಠ ತಿಂಗಳಿಗೆ ಎರಡಾದರೂ ಕಾರ್ಯಕ್ರಮ ನಿಮ್ಮದು ಇದ್ದೇ ಇದೆ.
ಇದೆ.
ಅದರಲ್ಲಿ ಒಂದಷ್ಟು ಮಂದಿ ಕಲಾವಿದರು ಬಂದೇ ಬರ್ತಾರೆ.
ಅದೇ.
ಅದರಲ್ಲಿ ಅನೇಕ ಮಂದಿ ಒಳ್ಳೆ ಕಲಾವಿದರನ್ನು ಕೂಡ ನೀವು ಬೆಳಕಿಗೆ ತಂದಿದ್ದೀರಿ.
ಹೌದೌದು.
ಹಾಗಿರುವಾಗ ಈ ಒಂದು 10 ವರ್ಷದಲ್ಲಿ ನಿಮ್ಮ ಅನುಭವವನ್ನೊಮ್ಮೆ ಹಿಂದಿರುಗಿ ನೋಡಬಹುದಾ? ಹೇಗೆ ತಾವು ಆರಂಭಿಸಿದ್ರಿ, ಹೇಗೆ ಅದನ್ನು ಮುಂದುವರಿಸಿದ್ರಿ, ಹೇಗೆ ಇವತ್ತು ಅದನ್ನು ಪ್ರತಿಷ್ಠಾಪಿಸಿದ್ರಿ, ಸ್ವಲ್ಪ ಹೇಳ್ಬೋದಾ?
ಪ್ರತಿಷ್ಠಾಪನೆ ಅಂದ್ರೆ ನಾನು ದೈವಗಳಲ್ಲಿ ಪಂಜುರ್ಲಿಯ ದೊಡ್ಡ ಭಕ್ತ. ಯಾವುದೇ ಒಂದು ಕಾರ್ಯ ಅದು ಒಳ್ಳೇದೇ ಕೆಟ್ಟದ್ದು ಯಾವುದಂತಿಲ್ಲ, ಯಾವುದೇ ಕೆಲಸಕ್ಕೆ ಹೋಗಬೇಕಾದ್ರೆ ಪಂಜುರ್ಲಿ ನನಗೆ ಮುಖ್ಯ. ಉಳಿಸೋದು ಬೆಳೆಸೋದು ಅವನಿಗೆ ಬಿಟ್ಟಿದ್ದು. ನಾನು ಒಂದು ವೇಳೆ ಏನಂದ್ರೆ ತುಳುವಿನಲ್ಲಿ ಅರಿಪುಲ್ಲ ಒರಿಪುಲ್ಲ ನಿಕ್ಕೇ ಬಿಡು ನಾವು ಆ ರೀತಿಯಲ್ಲಿ ಹೇಳ್ತಾರಲ್ಲ, ಆದ ಕಾರಣ ಏನಾದರೂ ಒಂದು ಮಾಡಬೇಕು.
ಹೌದೌದು ಹೌದು.
ಆವಾಗ ಎಲ್ಲ ಟೀಮ್ ಇದೆ, ಹಲವಾರು ಆರ್ಕೆಸ್ಟ್ರಾ ಟೀಮ್ ಇದೆ. ಆದ್ರೆ ಇತ್ತ ಪಂಜುರ್ಲಿಯ ಹೆಸರಲ್ಲಿ ಒಂದು ವಾರಿ ಮ್ಯೂಸಿಕಲ್ಸ್ ಅಂತ ಇಡೋಣ. ಆದ್ರೆ ವಾರಿ ಮ್ಯೂಸಿಕಲ್ಸ್ ಅಂತ ಹೇಳಿದ್ರೆ ಕೆಲವರಿಗೆ ಗೊತ್ತಾಗಲ್ಲ, ವಾರಿ ಅಂತ ಏನಂತ ಗೊತ್ತಾಗಲ್ಲ. ಅದನ್ನು ಪಂಜುರ್ಲಿಯ ಹೆಸರಿಟ್ಟುಕೊಂಡು ಈ ಟೀಮು ಮಾಡಿಕೊಂಡು ಈಗ 10 ವರಾಹ.
ವರಾಹ ಎನ್ನುವುದೇ ಜನಮಾನಸದಲ್ಲಿ ವಾರಿ ಅಂತ ಆದದ್ದು.
ಹೌದೌದು ಹೌದು ಹೌದು
ವರಾಹ, ವರಾಹ ಎನ್ನುವುದು ಪಂಜುರ್ಲಿಯ ಇನ್ನೊಂದು ಹೆಸರು.
ಹೌದು ಅದೇ ಅದೇ ಹೌದೌದು ಹೌದು
ಮಹಾವಿಷ್ಣು ವರಾಹ ರೂಪದಲ್ಲಿ ಬಂದು ಹಿರಣ್ಯಾಕ್ಷರನ್ನು ಸಂಹಾರ ಮಾಡಿದಂತಹ ಆ ಸಂದರ್ಭ ಅದು ಜನಮಾನಸದಲ್ಲಿ ಜನರಿಂದ ಜನರಿಗೆ ವರಾಹ ಎನ್ನುವುದು ವಾರಿ ಅಂತ ಬಂತು.
ಹೌದೌದು ಅದೇ ಅದೇ ಹೌದೌದು. ಈಗ ಅದೇ ಈ ವಾರಿ ಅಂದ್ರೆ ಈಗ ಅದನ್ನು ಕಂಟಿನ್ಯೂ ಆಗಿ ಈಗ 10 ವರ್ಷ ಆಗ್ತಾ ಬಂತು.
ಸರಿ ಸರಿ,
ಅಂದ್ರೆ ಅದರಲ್ಲಿ ಹಲವಾರು ಕಲಾವಿದರು ಬಂದಿದ್ದಾರೆ, ಹಲವಾರು ಜನ ಹೋಗಿದ್ದಾರೆ. ಈಗ ಅವರವರು ಬೇರೆ ಟೀಮ್ ಮಾಡ್ಕೊಂಡಿದ್ದಾರೆ. ಅದು ಯಾವ ಟೀಮೇ ಬೇರೆ ಮಾಡ್ಕೊಂಡ್ರು ಕೂಡ ಅದಕ್ಕೆ ನಮ್ದು ಶುಭ ಹಾರೈಕೆ ಅಲ್ಲದೆ ಆಕ್ಷೇಪ ಇಲ್ಲ.
ಆಕ್ಷೇಪ ಇಲ್ಲ, ಶುಭ ಹಾರೈಕೆ,
ಟೀಮ್ ಕಟ್ಟುದು ಮುಖ್ಯ ಅಲ್ಲ, ಅದನ್ನು ಮುಂದುವರಿಸುವುದು ಮುಖ್ಯ.
ಮುಂದುವರಿಸುವುದು.
ಟೀಮು ಕಟ್ಟುದು ಸಾವಿರ ಟೀಮ್ ಕಟ್ಟಬಹುದು, ಆದ್ರೆ ಅದನ್ನು ಉಳಿಸೋದು ಬೆಳೆಸೋದು ತುಂಬಾ ಕಷ್ಟ ಇದೆ. ಒಬ್ಬ ಈಗ ನಾನೇ ಒಂದು ಕಾರ್ಯಕ್ರಮ ಒಂದು ಒಪ್ಪಿಕೊಂಡ್ರೆ ಅದು ಮುಗಿಯೋ ತನಕ ನನಗೆ ನೆಮ್ಮದಿಲ್ಲ. ಅದು ಯಾವ ಯಾವ ರೀತಿ ಬರುತ್ತೆ ನೋಡಿ. ಕಲಾವಿದರು ಎಲ್ಲರೂ ಒಂದೇ ರೀತಿ ಹಾಡ್ಲಿ ಆಗಲ್ಲ. ಈಗ ನೀವು ಹಾಡ್ತೀರಿ, ನಾನು ಹಾಡ್ತೀನಿ, ಈಗ ನೀವು ಹಾಡಿದಂಗೆ ನನ್ನಿಂದ ಆಗಲ್ಲ. ಅದು ಒಬ್ಬೊಬ್ಬರ ಒಂದು ಟ್ಯಾಲೆಂಟ್ ಇದೆ.
ಹೌದು ಹೌದು ಹೌದು.
ಹಾಗಿರುವಾಗ ಏನು ಮಾಡ್ಲಿ ಆಗಲ್ಲ. ಕಲಾವಿದರು ಯಾರಿದ್ರು ಕೂಡ ಯಾವುದೇ ಟೀಮ್ ಕಟ್ಟಿದ್ರು ಚೆನ್ನಾಗಿರ್ಬೇಕು ಅಷ್ಟೇ.
ಈಗ ಒಬ್ಬಾತ ಆಸಕ್ತಿ ಹೊಂದಿರ್ತಾನೆ, ಆದರೆ ಅವನಿಗೆ ಹೇಗೆ ಹಾಡಬೇಕು ಅಂತ ಗೊತ್ತಿಲ್ಲ ಎನ್ನುವಾಗ ಒಂದು ಸರಳವಾಗಿ ಒಬ್ಬಾತ ಹೇಗೆ ಹಾಡುಗಾರ ಆಗಬಹುದು?
ಹೌದು
ಈಗ ದೈವದತ್ತವಾಗಿ ಬರುವಂತಹ ಕಂಠ, ತಾಳಜ್ಞಾನ, ರಾಗಜ್ಞಾನ ಇದೆಲ್ಲವೂ ಬೇರೆ.
ಹೌದು ಹೌದು.
ಆದರೆ ಸರಳವಾಗಿ ಒಂದು ಇತಿಮಿತಿಯಲ್ಲಿ ಒಬ್ಬಾತ ಹಾಡುಗಾರ ಆಗಬೇಕಿದ್ರೆ ಏನು ಮಾಡಬೇಕು ಅಂತ ತಮ್ಮ ಅನುಭವ ಹೇಳ್ತದೆ?
ಮೊದಲನಾಗಿ ಕಲಾವಿದರಿಗೆ ಯಾರಿಗಾದರೂ ತಾಳ್ಮೆ ಮುಖ್ಯ. ಆ ತಾಳ್ಮೆ ಇದ್ರೆ ಯಾವ ರೀತಿ ಹಾಡಬೇಕಾದ್ರೆ ಹಾಡ್ಬೋದು. ಆದ್ರೆ ನಾವು ಹಾಡುವ ಮೊದಲಾಗಿ ನೋಡ್ಬೇಕಾದ ಈಗ ನೋಡಿ ಟ್ರ್ಯಾಕ್, ಈಗ ಮೊದಲನಾಗೆ ಸಂಗೀತೋಪಕರಣ ಯಾವುದೂ ಇಲ್ಲ. ಹಾಗಿರೋ ಆ ಟ್ರ್ಯಾಕಲ್ಲಿ ಹಾಡುವ ನಾವು ಹಿಂದೆ ಮುಂದೆ ನೋಡ್ಬೇಕಾಗುತ್ತೆ. ತಾಳದ ಬಗ್ಗೆ, ಶ್ರುತಿಯ ಬಗ್ಗೆ ಎಲ್ಲ ನೋಡ್ಬೇಕಾಗುತ್ತೆ. ಈಗ ನಾನು ಕೂಡ ಹಾಗೆ, ಈಗ ನಾನು ಈಗ ಹಾಡ್ತೀನಿ ಅಂದ್ರೆ ದೊಡ್ಡ ಇದು ಪರಿಪೂರ್ಣತೆ ಕಂಡವನಲ್ಲ. ಹಾಗಿರುವಾಗ ಪ್ರತಿಯೊಬ್ಬ ಕಲಾವಿದನಾದ್ರೂ ಕೂಡ ಅದು ಅವರವರಿಗೆ ಒಂದು ಛಲ ಬರುತ್ತೆ, ನಾನು ಈ ರೀತಿಯಲ್ಲಿ ಹಾಡಬೇಕು ಅಂತ. ಆ ಛಲದಲ್ಲಿ ಅವರು ಮುಂದುವರಿತಾರೆ.
ಅಂದ್ರೆ ನೀವು ಹೇಳುವ ಪ್ರಕಾರವಾಗಿ ಸತತವಾಗಿ ಅಭ್ಯಾಸ ಮಾಡಬೇಕು, ಮೂಲ ಗಾಯನವನ್ನು ಸರಿಯಾಗಿ ಕೇಳಿಸಿಕೊಳ್ಬೇಕು, ಜೊತೆಗೆ ಸಾಧ್ಯವಾದರೆ ನಿಮ್ಮ ಹಾಗಿದ್ದ ಅನುಭವಿಗಳನ್ನು, ಹಿರಿಯರನ್ನು ಅನುಭವವನ್ನು ಹಂಚಿಕೊಳ್ಬೇಕು ಅಲ್ವಾ?
ಅಭ್ಯಾಸ ಬೇಕು, ಕೇಳಬೇಕು. ಹೌದೌದು
ಈ ನಿಟ್ಟಿನಲ್ಲಿ ಒಂದು ಕನಿಷ್ಠ ಮಟ್ಟದಲ್ಲಿ ಹಾಡುಗಾರನಾಗುವುದಕ್ಕೆ ಒಂದು ಅರ್ಹತೆ ಬರ್ತದೆ ಅಂತ ತಾವು ಹೇಳಿದ್ರ ಅಭಿಪ್ರಾಯ.
ಅಂದ್ರೆ ಈಗ ನೋಡಿ, ಈಗ ನನ್ನ ಹತ್ರ ಎಷ್ಟೋ ಜನ ಕೇಳ್ತಾರೆ, ಆ ಹಾಡು ಒಂದು ಹಾಡಿದ್ದೀನಿ, ಅದನ್ನು ಅದರ ಬಗ್ಗೆ ಕೇಳಿ ಹೇಳಿ, ನನಗೆ ಸಾಧ್ಯವಾದಷ್ಟು ನಾನು ಹೇಳಿ ಕೊಡ್ತೀನಿ. ಅದು ಕೆಲವರಿಗೆ ಮತ್ತೆ ಆಗಲ್ಲ ಅಂದ್ರು. ಈಗ ನೋಡಿ, ಯಾವ ತಪ್ಪುಗಳಿದ್ರು ಕೂಡ ಎಲ್ಲರೂ ಒಪ್ಪಿಕೊಳ್ಳಲ್ಲ. ಈಗ ನೀವಾಗಿ ಒಪ್ಪಿಕೊಳ್ತೀರಿ, ನಾನಾಗಿ ಒಪ್ಪಿಕೊಳ್ತೀನಿ, ಎಲ್ಲರಿಗೆ ಅದು ಬರಲ್ಲ ಅದು. ಹಾಗೆ.
ಯಾಕೆಂತಂದ್ರೆ ವಿಮರ್ಶೆ ಕೆಲವರಿಗೆ ಅದು ತಮ್ಮನ್ನು ತಿದ್ದುಪಡಿ ಮಾಡುವುದಕ್ಕಿರುವ ವಿಧಾನ ಅಂತ ತಿಳಿತಾರೆ, ಮತ್ತೆ ಕೆಲವರು ಅದನ್ನು ಟೀಕೆ ಅಂತ ತಿಳಿತಾರೆ, ಮತ್ತೆ ಕೆಲವರು ತಮ್ಮನ್ನು ದಮನಿಸ್ತಾರೆ ಅಂತ ಅನಿಸ್ತಾರೆ.
ವಿಮರ್ಶೆ. ಹೌದೌದೌದು, ಟೀಕೆ ಅಂತ ಅದೇ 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 ಅಷ್ಟೇ ಅಷ್ಟೇ ಅಷ್ಟೇ.
ಅದು ಅವರವರ ಭಾವಕ್ಕೆ ಬಿಟ್ಟದ್ದು. ಶ್ರೀ ಅವರೇ, ಈಗ ಪ್ರಧಾನವಾಗಿ ನೋಡಬೇಕಿದ್ರೆ ಒಂದು ಕಾಲದಲ್ಲಿ ಕಲಾವಿದರು ಪ್ರಧಾನ ವಾಹಿನಿಗೆ ಬರಬೇಕಿದ್ರೆ ಬಹಳ ಕಷ್ಟ ಇತ್ತು, ಅವಕಾಶಗಳು ತುಂಬ ಕಡಿಮೆ ಇತ್ತು.
ಹೌದು, ಅದೇ
ಆದರೆ ಇವತ್ತು ಹಾಗಲ್ಲ. ಇದು ಸೋಷಿಯಲ್ ಮೀಡಿಯಾಗಳ ಕಾಲ, ಸಾಮಾಜಿಕ ಜಾಲತಾಣಗಳ ಕಾಲ.
ಅದೇ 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 ಹೌದು,
ಈಗ ನಮ್ಮ ವಾಹಿನಿ ಕೂಡ ಸಾಮಾಜಿಕ ಜಾಲತಾಣದಲ್ಲೇ ತೆರೆದುಕೊಂಡದ್ದು, ಅದಕ್ಕೆ ಜನಮನ್ನಣೆ ಸಿಕ್ಕಿದೆ ಎನ್ನುವುದೇ ಅದಕ್ಕೆ ಸಾಕ್ಷಿ ಎನ್ನುವಾಗ ಇದನ್ನು ಒಬ್ಬ ಕಲಾವಿದ ಹೇಗೆ ಗರಿಷ್ಠ ಮಟ್ಟದಲ್ಲಿ ಬಳಸಿಕೊಳ್ಳಬಹುದು?
ಹಾ, ಅದೇ ಅದೇ
ಯಾಕೆಂತಂದ್ರೆ ನಿಮ್ಮನ್ನೇ ಗಮನಿಸಿದಾಗ ಅದು ವಾಟ್ಸಪ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಅಥವಾ ಇನ್ನೊಂದು ಮಾಧ್ಯಮ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಎಲ್ಲವನ್ನು ಆರೋಗ್ಯಪೂರ್ಣವಾಗಿ ಬಳಸಿಕೊಂಡು ಬಂದವರು ತಾವು ಎನ್ನುವಾಗ ಒಬ್ಬಾತ ಸಾಮಾನ್ಯ ಕಲಾವಿದ ಅದನ್ನು ಹೇಗೆ ಬಳಸಿಕೊಳ್ಬೋದು?
ಹಾ ಹಾ ಹೌದು, ಹಾ ಹಾ ಹೌದು, ಹಾ.
ಸ್ವಲ್ಪ ನಿಮ್ಮ ಅನುಭವದ ಹಿನ್ನೆಲೆಯಲ್ಲಿ ಹೇಳ್ಬೋದಾ?
ಅಂದ್ರೆ ಈಗ ನೋಡಿ, ಈಗ ಇಷ್ಟು ಹಾಡಿನ ಬಳಗಿದೆ, ಅದಲ್ಲಿ ಏನಾಗುತ್ತೆ ಅಂದ್ರೆ ಎಷ್ಟೇ ಕಲಾವಿದರಿದ್ರು ಅದರಲ್ಲಿ ಅವರ ಹಾಡು ಹಾಕೋದಿಲ್ಲ ಅವರು. ಈಗ ಯಾವುದೇ ಒಬ್ಬ ಕಲಾವಿದ ಅವನು ಹಾಡಿದ್ರೆ ಅದನ್ನು ಅದರಲ್ಲಿ ಶೇರ್ ಮಾಡಬೇಕು, ಅದೆಲ್ಲ ಎಲ್ಲ ಕಡೆ ಹೋಗುತ್ತೆ, ಆಯ್ತಲ್ಲ. ಈಗ ಅದು ಏನು ಕೆಲವರಿಗೆ ಏನಾಗುತ್ತೆ ಅಂದ್ರೆ, ಒಂದು ಗ್ರೂಪ್ ಅಲ್ಲಿ ಹಾಡು ಹಾಕಿದ್ರೆ ನಮ್ಮ ಒಂದು ಟ್ಯಾಲೆಂಟಿಗೆ ಒಂದು ಕುಂದು ಬರುತ್ತೆ. ಅಂಥದ್ದು ಯಾವುದಿಲ್ಲ. ನಾನು ಯಾವುದೇ ಗ್ರೂಪಿಗಾದ್ರೂ ನಾನು ಹಾಡು ಹಾಕ್ತೇನೆ, ನಾನು ಹಾಡ್ಕೊಂಡು ಹಾಕ್ತೇನೆ. ಆದ್ದರಿಂದ ನನಗೆ ಈಗ ಈ ತರ ಆಗಿದೆ ಅಂತ ಗೊತ್ತಿಲ್ಲ. ಅದು ಯಾವುದೇ ಕಲಾವಿದರು ಕೂಡ ಹಾಡು ಹಾ ಹೌದೌದು
ಆದರೆ ಎಲ್ಲಿಯೋ ಒಂದು ಕಡೆಯಲ್ಲಿ ಅದು ಗುರುತಿಸಲ್ಪಡ್ತದೆ ಅಂತ. ಜೊತೆಗೆ ನಿಮ್ಮ ಸ್ವಭಾವವನ್ನು, ನಿಮ್ಮ ಗುಣವನ್ನು ಬಲ್ಲವರಿಗೆ ಗೊತ್ತಿದೆ ಅದು.
ಹೌದು,
ನೀವು ನಿಮ್ಮ ಹಾಡುಗಳನ್ನು ಮಾತ್ರ ಶೇರ್ ಮಾಡುವಂಥದ್ದಲ್ಲ.
ಅಲ್ಲ ಅಲ್ಲ ಅಲ್ಲ, ಹೌದು
ನಿಮಗೆ ಒಳ್ಳೆಯದು ಅಂತ ಅನಿಸಿದರೆ, ನಿಮಗೆ ಚೆನ್ನಾಗಿದೆ ಅಂತ ಅನಿಸಿದರೆ, ನೀವು ಎಂಥವರ ಹಾಡನ್ನು ಬೇರೆ ಬೇರೆ ಗ್ರೂಪ್ಗಳಿಗೆ ಹಾಕಿದ್ದನ್ನು ನಾವೇ ಕಂಡಿದ್ದೇವೆ.
ಹೌದು ಮತ್ತೆ ಹೌದು,
ಅಂತಹ ಸ್ವಭಾವ ಬಹಳ ಕಡಿಮೆ ಮತ್ತು ಅದು ತುಂಬ ಪ್ರೋತ್ಸಾಹದಾಯಕ.
ಹಾ
ಈಗ ನಿಮ್ಮನ್ನೇ ಗಮನಿಸಿದಾಗ ಪ್ರಧಾನವಾಗಿ ವಾಟ್ಸಪ್ ಅನ್ನು ಪ್ರಧಾನ ವೇದಿಕೆಯನ್ನಾಗಿಸಿಕೊಂಡ ತಾವು ಅದು ಲಾಕ್ಡೌನ್ನ ಸಮಯದಲ್ಲಿ ಅಥವಾ ಇನ್ನಿತರ ಸಮಯದಲ್ಲಿ ತುಂಬ ಕಲಾವಿದರಿಗೆ ಪ್ರೋತ್ಸಾಹ ಕೊಟ್ಟಿದ್ದೀರಿ.
ಹೌದೌದು, ಹೌದು, ಅದೇ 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 ಹೌದು,
ನೀವು ಹಾಡಿ ಇದರಲ್ಲಿ ಅಂತ ಅನೇಕರಿಗೆ ಉಪದೇಶ ಮಾಡಿದ್ದೀರಿ.
ಅದೇ ಅದೇ ಅದೇ
ಕೆಲವರು ಅದನ್ನು ಬಳಸಿಕೊಂಡಿದ್ದಾರೆ, ಮತ್ತೆ ಕೆಲವರ ಪ್ರಧಾನ ವಾಹಿನಿಗೆ ಬರಲಿಲ್ಲ. ಅದು ಅವರವರ ಆಯ್ಕೆಗೆ ಬಿಟ್ಟದ್ದು.
ಹೌದೌದು, ಅದೇ
ಆದರೆ ನೀವು ನಿಮ್ಮ ಪ್ರಯತ್ನವನ್ನು ಮಾಡ್ತಲೇ ಬಂದಿದ್ದೀರಿ.
ಹೌದು, ಹಾ
ಇವತ್ತು ಕೂಡ ನಿಮ್ಮ ಹಾಡುಗಳನ್ನು, ನಿಮ್ಮ ಸ್ನೇಹಿತರ ಹಾಡುಗಳನ್ನು ನಾವು ವಾಟ್ಸಪ್ ಗ್ರೂಪ್ಗಳಲ್ಲಿ ಕೇಳುವುದಕ್ಕೆ ಸಾಧ್ಯವಾಗ್ತದೆ ಎನ್ನುವಾಗ ಸಾಮಾಜಿಕ ಜಾಲತಾಣಗಳು ಒಂದು ಕಡೆಯಿಂದ ದುರುಪಯೋಗಕ್ಕೆ ಕಾರಣವಾಗ್ತದೆ.
ಹೌದು ಹೌದು ಹೌದು.
ಯಾರನ್ನು ಟೀಕಿಸುವುದಕ್ಕೆ, ಅಶ್ಲೀಲ ಅಸಭ್ಯವಾದಂತಹ ವಿಚಾರಗಳನ್ನು ತಿಳಿಸುವುದಕ್ಕೆ. ಆದರೆ ಇನ್ನೊಂದು ಕಡೆಯಿಂದ ನಿಮ್ಮಂತಹ ಕಲಾವಿದರು ತುಂಬ ಆರೋಗ್ಯಪೂರ್ಣವಾದಂತಹ ವಿಚಾರಗಳಿಗೆ ಸಾಮಾಜಿಕ ಜಾಲತಾಣಗಳನ್ನು ಬಳಸ್ತಾ ಇದ್ದೀರಿ ಎನ್ನುವುದು ಸಂತೋಷ.
ಹ್ಮ್. ಹೌದೌದು. ಅದೇ ಅದೇ.
ಶ್ರೀಯುತರೇ, ಒಂದು ಕಡೆಯಲ್ಲಿ ನೋಡಿದರೆ ನೀವು ಬಹುಶಃ ನೀವು ಆರಂಭಿಸಿದ ಹಂತ ಅದು ಮ್ಯಾನುವಲ್ ಆಗಿ ಲೈವ್ ಬ್ಯಾಂಡ್ ಆಗಿ ತೊಡಗಿಕೊಂಡದ್ದು ಅಂತ ನಾನು ಭಾವಿಸ್ತೇನೆ.
ಹ್ಮ್. ಹಾ. ಹೌದು.
ಆವಾಗ ತುಂಬ ಪರಿಕರಗಳು ಬೇಕಿತ್ತು, ವೇದಿಕೆ ಕೂಡ ತುಂಬ ಅಗಲವಾಗಬೇಕಿತ್ತು, ಜಾಗ ಬೇಕಿತ್ತು, ಅನೇಕ ಕಲಾವಿದರು, ಅವರ ಬಂದು ಹೋಗುವ ಖರ್ಚು, ಅವರ ಸಂಭಾವನೆ ಎಲ್ಲವನ್ನೂ ನೋಡಿದಾಗ ರಸಮಂಜರಿ ಎನ್ನುವಂಥದ್ದು ಸಂಘಟಕರಿಗೆ ತುಂಬ ಭಾರವಾಗ್ತಿತ್ತು.
ಅದೇ ಅದೇ ಅದೇ. ಹೌದು. ಅದೇ. ಹೌದೌದು.
ಆದರೆ ಇವತ್ತು ಕಾಲ ಎಷ್ಟು ಬದಲಾಗಿದೆ ಅಂತಂದರೆ ಟ್ರ್ಯಾಕ್ಗಳು ಸಿಗ್ತವೆ.
ಅದೇ ಅದೇ.
ಕರೋಕೆ ಎನ್ನುವ ಹೆಸರಿನಲ್ಲಿ ಅನೇಕ ತಂಡಗಳು ಸೃಷ್ಟಿಯಾಗಿದ್ದಾವೆ.
ಹಾ ಹಾ.
ತಮ್ಮದು ಕೂಡ ಈಗ ಕರೋಕೆ ಗಾಯನದ ಒಂದು ತಂಡ, ಕನಿಷ್ಠ ಒಂದು 7-8 ಮಂದಿ ಗಾಯಕರು ನಿಮ್ಮಲ್ಲಿ ಇದ್ದೇ ಇದ್ದಾರೆ, ನಿರೂಪಕರಿದ್ದಾರೆ ಎನ್ನುವಾಗ ಒಂದು ವ್ಯವಸ್ಥಿತವಾದಂತಹ ಒಂದು ವ್ಯವಸ್ಥೆ ತಾವು ಮಾಡಿಕೊಂಡಿದ್ದೀರಿ.
ಹೌದೌದು. ಹ್ಮ್. ಹೌದು ಹೌದು. ಹಾ.
ಆದರೆ ಹಿಮ್ಮೇಳದ ಕಲಾವಿದರದ್ದು ಒಂದು ಆರೋಪ ಇದ್ದೇ ಇದೆ, ನಮ್ಮ ಹೊಟ್ಟೆಗೆ ಹೊಡೆಯುತ್ತಾರೆ, ನಮ್ಮ ಹೊಟ್ಟೆಗೆ ಇವತ್ತು ಬೇರೆ ಗತಿ ಇಲ್ಲ.
ಇದೆ ಇದೆ ಇದೆ. ಹೌದೌದು.
ತಾವು ಏನು ಹೇಳ್ತೀರಿ ಈ ವಿಚಾರದಲ್ಲಿ?
ಈಗ ಆ ವಿಚಾರದಲ್ಲಿ ಅಂದ್ರೆ ಒಂದು ಕಾಲದಲ್ಲಿ ನಮಗೆ ಹಿನ್ನೆಲೆ ಸಂಗೀತ, ಕೀಬೋರ್ಡು, ಪ್ಯಾಡು, ತಬಲ ಒಂದು ಕಾಲದಲ್ಲಿ ಅದಿತ್ತು. ಆ ಕಾಲದಲ್ಲೆಲ್ಲ ಈಗ ನಾನೆಲ್ಲ ಹಾಡ್ಲಿಕ್ಕೆ ಹೋಗ್ತಿರುವಾಗ ಈಗ ಇಲ್ಲಿ ನಮ್ಮ ವಿಜಯ ಬಾರಡ್ಕ ಅವರು ಇದ್ರು, ಆಮೇಲೆ ಅಮ್ಮು ಮಾಸ್ಟರ್ ಅಮ್ಮಂಗೋಡು ಎಲ್ಲರಿದ್ರು, ಅವರ ಜೊತೆಲಿ ನಾನು ಹೋಗ್ತಿದ್ದವ. ಹಾಗಿರುವ ಆ ಕಾಲದಲ್ಲಿ ನಮಗೆ ಏನಿಲ್ಲ, ಬರೀ ಟ್ರ್ಯಾಕ್ ಅಂತ ಹೇಳಿದ್ರೆ ದುಡ್ಡು ಊಟ ತೆಗಿಬೇಕು. ಈಗ ಹಾಗೆಲ್ಲ, ಈಗ ಟ್ರ್ಯಾಕ್ ಯೂಟ್ಯೂಬ್ ಓಪನ್ ಮಾಡಿದ್ರೆ ಅಲ್ಲಿ ಸಿಗುತ್ತೆ ಅದು. ಆದ್ರೆ ಆ ಹಿನ್ನೆಲೆ ಗಾಯನ ಇದು ಸಂಗೀತ ಇದ್ದು ಈಗ ಟ್ರ್ಯಾಕಿನ ತುಂಬಾ ಕಷ್ಟ ಇದೆ. ಈಗ ನೋಡಿ, ಈಗ ಹಿನ್ನೆಲೆ ಸಂಗೀತ ಕೊಡುವವರಿಗೆ ಈ ಕೆಲಸ ಕಡಿಮೆ ಆಗಿದೆ. ಎಲ್ಲಿ ಹೋದ್ರು ಟ್ರ್ಯಾಕ್ ಇದೆ, ಅದಕ್ಕೆ ಏನು ಮಾಡ್ಲಿ ಆಗಲ್ಲ ನಮ್ಮಿಂದ. ಹೌದು, ಅದೇ ಅದೇ.
ಕಾಲವೇ ಕಾರಣ. ಈ ಕಾಲದಲ್ಲಿ ಅನೇಕ ಬದಲಾವಣೆಗಳು ಬರುವಾಗ ನಾವು ಕೆಲವು ನಾಶ ನಷ್ಟಗಳನ್ನು ಒಪ್ಪಿಕೊಳ್ಬೇಕಾಗ್ತದೆ,
ಹೌದೌದು. ಅದೇ ಅದೇ. ಅದಲ್ಲದೆ ಮತ್ತೆ ಈಗ ನೋಡಿ, ಈ ಆಗಿನ ಕಾಲದಲ್ಲಿ ಹಿನ್ನೆಲೆ ಸಂಗೀತ ಇದ್ದು ಈಗ ಟ್ರ್ಯಾಕ್ ಅಲ್ಲಿ ಹಾಡುವಾಗ ಅದು ನಮಗೆ ದುಡ್ಡಿನದಲ್ಲೂ ತುಂಬಾ ವ್ಯತ್ಯಾಸ ಬರುತ್ತೆ. ಅವತ್ತೆಲ್ಲ ಹೀಗೆ ನೋಡಿದ್ರೆ ಮ್ಯಾನುವಲ್ ಆಗಿ ಕಾರ್ಯಕ್ರಮ ಮಾಡಿ ಯಾರು ಮಾಡಲ್ಲ, ತುಂಬಾ ಖರ್ಚು ಬರುತ್ತೆ. ಆದ್ರೆ ಟ್ರ್ಯಾಕ್ ಅಂದ್ರೆ ಏನು ಖರ್ಚಿಲ್ಲ, ಕಡಿಮೆ ಆಗ್ತದೆ.
ಸುಲಭ ಆಗ್ತದ.
ಆದ್ರೆ ಅದರ ಒರಿಜಿನಲ್ ಸಂಗೀತ ಸಿಗ್ತದೆ.
ಹ್ಮ್ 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 ಹ್ಮ್.
ಹಾಗೆ.
ಈಗ ಒಂದು ಹಾಡನ್ನು ಯಥಾವತ್ತಾಗಿ ಹಾಡುವುದು ಒಂದು ಚಾಲೆಂಜ್, ಒಂದು ಸವಾಲು.
ಹ್ಮ್.
ಅದೇ ಹಾಡನ್ನು ಒಬ್ಬ ಗಾಯಕ ಸ್ವಂತಿಕೆಯನ್ನು ಸೇರಿಸಿಕೊಂಡು ಹಾಡುವುದು ಮತ್ತೊಂದು ಸವಾಲು.
ಹಾ. ಹೌದೌದು.
ಈ ಎರಡರಲ್ಲಿ ಯಾವುದನ್ನು ತಾವು ಆಯ್ಕೆ ಮಾಡ್ತೀರಿ?
ನಾನಂದ್ರೆ ಅದರ ಮೂಲ ಆ ಮೂಲ ಒರಿಜಿನಲ್ಗೆ.
ಒರಿಜಿನಲ್ ಹೇಗಿದೆ, ಅಸಲಿ ಹಾಡು ಹೇಗಿದೆ ಹಾಗೇ ಹಾಡಬೇಕು ಅಂತ ತಾವು ಹೇಳಿ.
ಹೌದೌದು. ಅದು ಅಲ್ಲಿ ಆವತ್ತಿನಿಂದ ಈಗ ಶಂಕರಾಭರಣಂ ಎಷ್ಟು ಜನ ಹೇಳಿದ್ದಾರೆ ನನಗೆ, ಅದು ನಿನ್ನಿಂದ ಆಗಲ್ಲ ಅಂತ ಹೇಳಿದ್ದಾರೆ. ಅದೇನೋ ಒಂದು ಛಲ ಅಂತ ಇಟ್ಕೊಂಡಿದ್ದೆ ನಾನು, ಅದನ್ನು ಪ್ರಯತ್ನ ಪಟ್ಟು ಹಾಡಿದ್ದೀನಿ. ಇಲ್ಲಿ ತನಕ ಹಾಡಿದ್ರು ಕೂಡ ಅದು ಅದರಲ್ಲಿ ಪರಿಪೂರ್ಣತೆ ಕಂಡಿರಲಿಲ್ಲ. ಅಂತ ಸಂಗೀತ ಬಂದಿದೆ.
ಆದರೂ ಯಶಸ್ಸು ಬಂದಿದೆ, ಅನೇಕ ಮಂದಿ ಮೆಚ್ಚಿದ್ದಾರೆ ಎನ್ನುವಾಗ ಈಗ ಒಂದು ಹಾಡನ್ನು
ಹೌದೌದು. ಹ್ಮ್. ಹ್ಮ್.
ಯಾರೋ ಒಬ್ಬರು ಬರೀತಾರೆ, ಅದನ್ನು ತಾವು ಕೇಳ್ತೀರಿ, ನೀವೇ ಸಂಗೀತ ನಿರ್ದೇಶನ ಮಾಡ್ತೀರಿ, ನೀವೇ ಅದನ್ನು ಹಾಡುವುದೋ ಅಥವಾ ಇನ್ನೊಬ್ಬರಿಂದ ಹಾಡಿಸುವುದನ್ನು ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಡ್ತೀರಿ.
ಹ್ಮ್. ಹಾ. ಹೌದು. ಹಾ ಹಾ. ಹೌದು.
ನಾವು ಇದನ್ನು ಗಮನಿಸಿದ್ದೇವೆ.
ಹಾ.
ಹಾಗಾಗಿ ಸಂಗೀತ ನಿರ್ದೇಶಕ ಎನ್ನುವ ನೆಲೆಯಲ್ಲಿ ತಮ್ಮ ಅನುಭವವನ್ನು ಸ್ವಲ್ಪ ಹೇಳ್ತೀರಾ?
ಹಾ. ಅಂದ್ರೆ ಈಗ ಸಂಗೀತ ನಾನು ಯಾವುದಕ್ಕೊಂದು ಸಂಗೀತ ಅದಕ್ಕೆ ಅದರ ರಾಗ ಟ್ಯೂನ್ ಹೇಳಿಕೊಟ್ರೆ ಅದು ಹಿನ್ನೆಲೆಯಾಗಿ ಅವರು ನುಡಿಸ್ತಾರೆ. ನಾವು ಈ ರೀತಿಯಲ್ಲಿ ಅದು ಬರಬೇಕು, ಆ ರೀತಿಯಲ್ಲಿ ನಾವು ನಿರ್ದೇಶನ ಮಾಡ್ತೀವಿ. ಅದಕ್ಕೆ ಮತ್ತೆ ಅದರ ಹೆಚ್ಚಾಗಿ ಅನುಭವ ಅಂದ್ರೆ ಇದೆ, ನಾವು ಹೇಳಿದ್ದನ್ನು ಅವ್ರು ಮಾಡ್ತಾರೆ, ಆ ರೀತಿಯಲ್ಲಿ ಬರುತ್ತೆ. ಮತ್ತೆ ಬೇರೆ ಇನ್ನೊಬ್ಬರ ಜೊತೆ ಹಾಡಿಸೋದು ನನಗೆ ಇಷ್ಟ. ಈಗ ನಾನೇ ಹಾಡುವುದಕ್ಕಿಂತ ಯಾರಾದ್ರೊಬ್ಬರು ಹೊಸೊಬ್ಬರು ಕಲಾವಿದರಿದ್ರೆ ಅವ್ರ ಹತ್ರ ಹಾಡಿಸ ಅದಕ್ಕಿಂತ ಖುಷಿ ಬೇರೆ ಯಾವುದಿಲ್ಲ.
ಹಾಡುವುದಕ್ಕಿಂತ ಈಗ ತಾವು ಹೇಳುವಾಗ ನನಗೆ ಕೆಲವು ವಿಷಯಗಳ ನೆನಪು ಬರ್ತದೆ.
ಹಾ.
ಈಗ ಭಾರತೀಯ ಚಿತ್ರರಂಗದಲ್ಲಿ ಕೂಡ ಇಳೆಯರಾಜರಂತಹ ಸಂಗೀತ ನಿರ್ದೇಶಕರು ಸ್ವತಃ ಹಾಡುಗಾರರು, ಆದರೆ ಅವರು ಉಳಿದವರಿಗಿಂತಲೇ ಹಾಡಿಸಿದ್ದು ಹೆಚ್ಚು.
ಹ್ಮ್. ಹೌದು. ಹಾ. ಹೌದು. ಹೆಚ್ಚು ಅದೇ.
SPB ಅವರ ಅನೇಕ ಹಿಟ್ ಸಾಂಗ್ಗಳು ಇಳೆಯರಾಜ.
<laughs> ಅದೇ ಅದೇ.
ಹಾಗೆ ಅಂತ ಇಳೆಯರಾಜ ಮನಸ್ಸು ಮಾಡ್ತಿದ್ರೆ ಅಥವಾ ಕೆಲವು ಕಡೆಯಲ್ಲಿ ಮನಸ್ಸು ಮಾಡಿ ಅವರೇ ಹಾಡಿದ್ದು ಉಂಟು.
ಹಾ. ಹಾ. ಹೌದು, ಇದೆ ಅದೇ.
ಆದರೆ ಅವರಿಗೆ ಖುಷಿ ಇರುವುದು ಇನ್ನೊಬ್ಬರ ಹತ್ರ ಹಾಡಿಸುವ ಮೂಲಕ.
ಇನ್ನೊಬ್ಬರು ಹಾಡಿದ್ರೆ ಅದೇ ಅದೇ.
ಹಾಗಿರುವಾಗ ತಮ್ಮ ಮನಸ್ಥಿತಿ ಎನ್ನುವುದು ಒಬ್ಬ ಪ್ರೌಢ ಕಲಾವಿದನದ್ದು ಅಂತ ಅರ್ಥವಾಗ್ತದೆ.
ಹ್ಮ್. ಹಾ.
ಈಗ ನೀವು ಹಾಡನ್ನು ತೊಡಗಿಕೊಂಡಿದ್ದಂತಹ ಕಾಲ ಮತ್ತು ಈಗ ಬಹಳ ಸುಲಭವಾಗಿ ಇವತ್ತು ನಿನ್ನೆ ಹುಟ್ಟಿದ ಮಗು ಕೂಡ ಹಾಡಬಹುದು ಎನ್ನುವ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ ಎನ್ನುವಾಗ ಆ ಬದಲಾವಣೆ ನಿಮಗೆ ಹೇಗನಿಸ್ತದೆ?
ಹಾ. ಹಾ. ಹೌದು. ಹಾ. ಹೌದು ಹೌದು. ಬದಲಾವಣೆ ಅಂದ್ರೆ ಆವತ್ತಿನ ಕಾಲದಲ್ಲಿ ಅಂದ್ರೆ ತುಂಬಾ ಕಷ್ಟ ಇದೆ. ಈಗ ಆವತ್ತಿನ ಕಾಲದಲ್ಲಿ ಒಂದು ರೆಕಾರ್ಡಿಂಗ್ ಮಾಡಬೇಕಿದ್ರೆ, ಕೇವಲ ಒಂದು ರೆಕಾರ್ಡಿಂಗ್ ಮಾಡಬೇಕಿದ್ರೆ 10,000 15,000 ಕೇಳ್ತಿದ್ರು ಆ ಟೈಮಲ್ಲಿ, ಸ್ಟುಡಿಯೋ ರೆಕಾರ್ಡಿಂಗ್ ಅಲ್ಲಿ. ನಾನು ಕೆಲವರ ಹತ್ರ ಕೇಳಿದ್ದೀನಿ, ಆ ಟೈಮಲ್ಲಿ ನಾನು ಕೇಳಿದ್ದೀನಿ. ಅವಂದ್ರು ಅದೆಷ್ಟು ಕೊಡ್ಬೇಕು ವಸಂತ ಅಂತ. ಆ ಟೈಮಲ್ಲಿ ನಮ್ಮ ದುಡ್ಡಿಲ್ಲ. ಈಗ ಏನಾಗಿದೆ ಅಂದ್ರೆ ಈಗ ಸುಲಭ ಆಗಿದೆ.
ಸುಲಭ ಆಗಿದೆ.
ನಾನು ಅದೆಷ್ಟೋ ಜನರನ್ನ ನಾನು ಅವ್ರ ಹತ್ರ ನಯ ಪೈಸೆ ತಗೊಳ್ಳದೆ ಸ್ಟುಡಿಯೋಲಿ ಕೊಂಡೋಗಿ ಹಾಡಿಸ್ತೀನಿ ನಾನು. ನಾವೇ ಅವರಿಗೆ ಕೊಡುದಲ್ಲದೆ ಅವರಿಂದ ನಾವು ಏನು ತಗೊಳ್ಳಿಲ್ಲ.
ಆ ಆ್ಯಪ್ಗಳು ಕೂಡ ಬಂದಿದೆ ಅನೇಕ. ಈಗ ಸ್ಟುಡಿಯೋವೇ ಬೇಕು ಅಂತಿಲ್ಲ, ಒಂದು ಒಳ್ಳೆಯ ಮೊಬೈಲ್ ಇದ್ದರೆ ಇವತ್ತು ಅದರಲ್ಲೇ ಶೂಟ್ ಮಾಡ್ಬೋದು, ಅದರಲ್ಲೇ ಎಡಿಟಿಂಗ್ ಮಾಡ್ಬೋದು, ಅದರಲ್ಲೇ ಪ್ರಸಾರ ಮಾಡ್ಬೋದು ಎನ್ನುವಂತಹ ಪರಿಸ್ಥಿತಿ ಬಂದಿರುವಾಗ ಅದನ್ನು ಗರಿಷ್ಠ ಮಟ್ಟದಲ್ಲಿ ಬಳಸಿಕೊಂಡೇ ತಾವು ಬಂದಿದ್ದೀರಿ.
ಬರುತ್ತೆ ಬರುತ್ತೆ. ಹಾ, ಬೇಕಾಗಿಲ್ಲ. ಹೌದೌದು ಹೌದೌದು ಹೌದು. ಹ್ಮ್, ಅದೇ. ಹೌದು.
ಅದರ ಅರ್ಥ ಕಾಲಕ್ಕೆ ತಕ್ಕ ಹಾಗೆ ತಾವು ಅಪ್ಡೇಟ್ ಆಗ್ತಾ ಬಂದಿದ್ದೀರಿ ಅಂತ ಎನ್ನುವಾಗ ಅದು ಭವಿಷ್ಯವನ್ನು ತೋರಿಸ್ತದೆ.
ಅದು ಬರ್ಲೇಬೇಕಲ್ಲ. ಹೌದು ಹೌದು ಹೌದೌದು.
ಭವಿಷ್ಯ ನಿಮಗೆ ಮಾತ್ರ ಅಲ್ಲ, ಅನೇಕ ಮಂದಿ ಕಲಾವಿದರಿಗೂ ಕೂಡ ಭವಿಷ್ಯವನ್ನು ಕಾಣ್ತೀವಿ.
ಅದೇ ಖಂಡಿತ.
ಶ್ರೀಯುತರೇ, ಹಾಗಿರುವಾಗ ಒಂದು ಮಾತನ್ನು ನಾವು ಕೇಳಬೇಕು, ತಮಗೆ ಈ ಕ್ಷೇತ್ರದಲ್ಲಿ ಆಸಕ್ತಿ ಬಂದದ್ದು ಹೇಗೆ?
ಹ್ಮ್. ಆಸಕ್ತಿ ಅಂದ್ರೆ
ಯಾಕೆಂತಂದ್ರೆ ನಿಮ್ಮ ಹಿರಿಯರು ಯಾರಾದರೂ ಆಡ್ತಿದ್ರ? ಈಗ ನೀವೇ ಹೇಳಿದ ಪ್ರಕಾರ ಗುತ್ತಿಗೆಯನ್ನು ಪಡೆಯುವಂಥದ್ದು, ಕಾಂಟ್ರಾಕ್ಟ್ ಪಡೆಯುವಂಥದ್ದು ನಿಮ್ಮ ಹಿರಿಯರ ಕಾಯಕ ಆಗಿತ್ತು, ತಾವು ಕೂಡ ಅದರಲ್ಲಿ ಮುಂದುವರಿಸಿ.
ಹೌದು. ಹ್ಮ್ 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 ಹಾ ಹಾ. ಹೌದು. ಹೌದು.
ಆದರೆ ಹಾಡಿನ ಕ್ಷೇತ್ರಕ್ಕೆ ಹೇಗೆ ಬಂದ್ರಿ ತಾವು?
ಹಾಡಿನ ಕ್ಷೇತ್ರಕ್ಕೆ ಅಂದ್ರೆ ನನ್ನ ತಾಯಿಯ ತಮ್ಮ ಇದ್ದರು ಐತಪ್ಪ ಮಧೂರು, ಅವರು ನಾಟಕ ಕ್ಷೇತ್ರದಲ್ಲಿದ್ದರು. ಅದು ಬಿಟ್ಟರೆ ಬೇರೆ ಈ ಸಾಂಸ್ಕೃತಿಕ ವೇದಿಕೆಯಲ್ಲಿ ಯಾರು ಇರಲಿಲ್ಲ. ಮತ್ತೆ ಈ ಹಾಡು ಅಂತಂದ್ರೆ ಯಕ್ಷಗಾನ, ನನಗೆ ಮೊದಲೇ ಯಕ್ಷಗಾನದಿಂದ ನಾನು ಹೀಗೆ ಬಂದವನು. ಮತ್ತೆ ಈ ಜಾನಪದ ಗೀತೆ, ಭಾವಗೀತೆ ನನ್ನ ಮಾವಂದಿರಿದ್ದಾರೆ, ಸುಂದರ ಬಾರಡ್ಕ, ನಾರಾಯಣ ಬಾರಡ್ಕ, ಅವರಿಂದ ನಾನು ಅಭ್ಯಾಸ ಮಾಡಿದೆ. ಮತ್ತೆ ನನ್ನ ತಂದೆಯವರು ಯಕ್ಷಗಾನದ ತುಂಬಾ ಪ್ರೇಮಿ, ಅವರಿಂದ ನಾನು ಈ ಯಕ್ಷಗಾನ ಹಾಡೆಲ್ಲ ಕಲಿತು ಅದೇ ನಾನು ಕಂಟಿನ್ಯೂ ಮಾಡ್ತಿದ್ದೆ. ಈಗ ಅದನ್ನು ಉಲ್ಟಾ ಮಾಡ್ಕೊಂಡು ಈಗ ಸಂಗೀತ ಕ್ಷೇತ್ರಕ್ಕೆ ಬಂದು ಬಿಟ್ಟಿದ್ದೀನಿ.
ತಾವು ಹೇಳಿದ ರೀತಿಯಲ್ಲಿ ಯಕ್ಷಗಾನದ ಭಾಗವತಿಗೆ ಬಹುಶಃ ತಾವು ತೊಡಗಿಕೊಂಡದ್ದು, ತಮ್ಮ ಆಸಕ್ತಿ ತೊಡಗಿಕೊಂಡದ್ದು ಯಕ್ಷಗಾನದ ಭಾಗವತಿಗೆ.
ಹ್ಮ್. ಹೌದು.
ಅದೊಂದು ಬೇರೆ ವಿಭಾಗ, ಸಿನಿಮಾ ಹಾಡು ಎನ್ನುವುದು ಬೇರೆ ವಿಭಾಗ, ಭಾವಗೀತೆ ಎನ್ನುವುದು ಬೇರೆಯದೇ ವಿಭಾಗ, ಜಾನಪದ ಗೀತೆ ಎನ್ನುವುದು ಬೇರೆ ವಿಭಾಗ, ಆಧುನಿಕ ಹಾಡುಗಳು, ಅದು ಈಗ ಸಿನಿಮಾ ಅಂತಲ್ಲ, ಯಾವುದೇ ಹಾಡುಗಳಾದರೂ ಅದು ತುಂಬ ವಿಭಿನ್ನವಾಗಿ ವಿಶಿಷ್ಟವಾಗಿ ಮೂಡಿ ಬರ್ತದೆ.
ಹೌದು. ಹೌದು. ಹಾ. ಹೌದು.
ಮೊದಲ ಹಾಡುಗಳ ಹಾಗಲ್ಲ ಈಗಿನ ಹಾಡುಗಳು.
ಅದೇ. ಹೌದು.
ಒಂದು ಸಿಂಗಾರ ಸಿರಿಯೆ ಎನ್ನುವ ಹಾಡನ್ನು ಕೇಳಿದ್ರು ಬೇರೆ ಬೇರೆ ಭಾವದಲ್ಲಿ ಬೇರೆ ಬೇರೆ ಆಯಾಮದಲ್ಲಿ ಆ ಹಾಡು ತೆರೆದುಕೊಳ್ತದೆ.
ಹಾ. ಹಾ. ಹಾ.
ಆದರೆ ತಾವು ಅದಕ್ಕೂ ಸಿದ್ಧರಾಗ್ತೀರಿ ಅಂತ ಎನ್ನುವಾಗ ಅಷ್ಟು ವಿಶಾಲವಾದಂತಹ ತಮ್ಮ ಅಭಿರುಚಿಯನ್ನು ತಾವು ಮ್ಯಾನೇಜ್ ಮಾಡುವ ಬಗ್ಗೆ ಹೇಗೆ, ನಿರ್ವಹಿಸುವ ಬಗ್ಗೆ ಹೇಗೆ?
ಅದೇ ಅದೇ. ಹಾ. ಅಂದ್ರೆ ಈಗ ನೋಡಿ, ಹಲವಾರು ಸಾಹಿತಿಗಳು ಸಾಹಿತ್ಯ ಬರೆದು ನನಗೆ ಕಳಿಸ್ತಾರೆ, ವಸಂತ ಇದಕ್ಕೊಂದು ರಾಗ ಹಾಕಿ ಅಂತ. ಅದು ಯಾವ ರೀತಿಯಲ್ಲಿ ರಾಗ ಬರುತ್ತೆ ನನಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ಅಂದ್ರೆ ಅದು ಆಟೋಮೆಟಿಕ್ ಬಂದು ಬಿಡ್ತದೆ. ಯಾರೇ ಹಾಡಿದ್ರು, ಈಗ ಉದನೇಶ್ವರ ಪ್ರಸಾದ್ ಅವರು ಅದೆಷ್ಟೋ ಹಾಡಿದಿನ ಅವ್ರದ್ದು, ಮತ್ತೆ ನಮ್ಮ ನಾರಾಯಣ ಭಟ್ ಹಿಳ್ಳೆಮನೆ ಅವ್ರದ್ದು ಮುಕ್ತಕ, ಆಮೇಲೆ ತುಂಬಾ ಜನದ್ದು ಹಾಡಿದೆ ನಾನು. ಅದು ಯಾವ ರೀತಿಯಲ್ಲಿ ಬರ್ತದೆ, ಈಗ ಜಾನಪದ ಗೀತೆ ಅದಕ್ಕೊಂದು ಬೇರೆ ಭಾವನೆ ಇದೆ, ಭಾವಗೀತೆಗೊಂದು ಬೇರೆ ಭಾವನೆ ಇದೆ, ಚಿತ್ರಗೀತೆಗೆ ಭಕ್ತಿ, ಪ್ರತಿಯೊಂದರ ಒಂದೊಂದು ಸಾಹಿತ್ಯಕ್ಕೆ ಅದರದೇ ಭಾವನೆ ಇದೆ. ನಾವು ಯಾವುದನ್ನು ಹಾಡಬಿದ್ರೆ ಅದರ ಮೂಲವಾಗಿ ಭಾವನೆ ಬರಬೇಕು, ಇಲ್ಲದೆ ಹಾ.
ಜೀವ, ಭಾವ, ಧರ್ಮ ಮತ್ತು ಮರ್ಮ ಇಷ್ಟನ್ನು ತಿಳ್ಕೊಂಡಾಗ ಅಲ್ಲಿ ಮೂಡುವಂತಹ ವಾತಾವರಣ ಅದು ಒಂದು ವಿಶೇಷವಾದಂತಹ ಆಸಕ್ತಿಯನ್ನು ಸೃಷ್ಟಿಸ್ತದೆ.
ಹೌದು. ಹೌದು. ಹೌದು.
ಆ ಮೂಲಕವಾಗಿ ತಾವು ಅದಕ್ಕೆ ರಾಗವನ್ನು ಸಂಯೋಜಿಸ್ತೀರಿ, ಭಾವವನ್ನು ಸಂಯೋಜಿಸ್ತೀರಿ ಇತ್ಯಾದಿ.
ಅದೇ ಅದೇ. ಹೌದು. ಹೌದು.
ಬಹಳ ಒಳ್ಳೆಯ ವಿಷಯ.
ಹೌದು.
ಈಗ ಒಂದು ಸರಳವಾದ ಪ್ರಶ್ನೆಯನ್ನು ತಮ್ಮಲ್ಲಿ ಕೇಳಬೇಕು ಅಂತಿದ್ದರೆ, ಕೆಲವರಿಗೆ
ಹಾ.
ತಂಪಾದಂತಹ ಆಹಾರವನ್ನು ಸೇವಿಸಿದರೆ ಅಥವಾ ಪಾನೀಯಗಳನ್ನು ಸೇವಿಸಿದರೆ ಗಂಟ್ಲು ಕಟ್ಟಿಕೊಳ್ತದೆ, ಆಮೇಲೆ ಹಾಡುವುದಕ್ಕಾಗುವುದಿಲ್ಲ ಅಂತ ಹೇಳ್ತಾರೆ.
ಹಾ. ಹಾ. ಹಾ.
ಮತ್ತೆ ಕೆಲವರಿಗೆ ಕೆಲವು ರೀತಿಯ ತಿನಿಸುಗಳು, ಆಹಾರಗಳನ್ನು ತಿಂದರೆ ಅವರಿಗೆ ಜೀರ್ಣದ ತೊಂದರೆ ಆಗ್ತದೆ, ಹಾಡುವುದಕ್ಕಾಗುವುದಿಲ್ಲ ಅಂತ ಹೇಳ್ತಾರೆ.
ಹಾ. ಹಾ. ಹೌದು.
ತಾವು ಹೇಗೆ ನಿಭಾಯಿಸ್ತೀರಿ ಇದನ್ನೆಲ್ಲ?
ಅಂದ್ರೆ ನಾನು ಯಾವುದೇ ಕಾರ್ಯಕ್ರಮ ಹೋದ್ರೆ ಅಲ್ಲಿ ನನಗೆ ಐಸ್ ವಾಟರ್ ಬೇಕು ನನಗೆ. ಮತ್ತೆ ಬೇಕು, ಅದು ಇರಲೇಬೇಕು.
ಬೇಕು.
ಅದು ಐಸ್ ವಾಟರ್ ಅಂದ್ರೆ ಮತ್ತೆ ಬಿಸಿ ನೀರು ಆಗಲ್ಲ ನನಗೆ. ಬಿಸಿನೀರು ಇಲ್ಲಿ ತನಕ ನಾನು ಕುಡ್ದಿಲ್ಲ.
ಬಿಸಿ ನೀರು ಕುಡಿದ್ರೆ ಶೀತ ಆಗ್ತದ ನಿಮಗೆ
ಶೀತ ಅಂತಲ್ಲ, ಅದು ಏನೋ ನನಗೆ ಐಸ್ ವಾಟರ್ ಕುಡಿದ್ರೆ ಹಾಡ್ಲಿಕ್ಕೆ ಎನರ್ಜಿ ಬರುತ್ತೆ ಒಂದಿಷ್ಟು.
ಹಾಡ್ಲಿಕ್ಕೆ?
ಇಲ್ಲರೆ ಈ ಶಂಕರಾಭರಣಂ ಹಾಡಬೇಕಿದ್ರೆ ಇದು ಐಸ್ ವಾಟರ್ ಬೇಕು ನನಗೆ.
ಓಹೋ.
ಮತ್ತೆ ಎಲ್ಲರೂ ಹೇಳ್ತಾರೆ, ನೀನು ಈ ಐಸ್ ವಾಟರ್ ಎಲ್ಲ ಕುಡಿದು ಅದು ಹೇಗೆ ಆಡ್ತೀಯ, ಶೀತ ಆಗಿದಿಲ್ಲ? ಇಲ್ಲ, ಏನಿಲ್ಲ, ಇಲ್ಲಿ ತನಕ ಆಗಿಲ್ಲ.
ಈ ಧ್ವನಿ ಮತ್ತು ಬೆಳಕಿನ ವ್ಯವಸ್ಥೆಯಲ್ಲಿ ತೊಡಗಿಕೊಂಡ ನಮ್ಮ ಬಂಧುಗಳು ಕೆಲವರು ಉಲ್ಟಾ ಕೊಡುವುದು ಅಂತ ಹೇಳ್ತಾರೆ.
ಹೌದು. <laughs> ಹೌದೌದು.
ವೈರಿಂಗ್ ಅನ್ನು ಎ ಅಲ್ಲಿ ಕೊಡುವುದನ್ನು ಬಿ ಅಲ್ಲಿಯೂ, ಬಿ ಅಲ್ಲಿ ಕೊಡುವುದನ್ನು ಎ ಅಲ್ಲಿ ಕೊಟ್ಟಾಗ ಅದು ವಿಪರೀತವಾದ ಪರಿಣಾಮವನ್ನು ಕೊಡ್ತದೆ ಅಂತ ಹೇಳುವುದನ್ನು ನಾವು ಕೇಳಿದ್ದೇವೆ.
ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಬಹುಶಃ ನಿಮ್ಮ ಬದುಕಿನಲ್ಲಿ ಅದೇ ಅಂತ ಕಾಣುತ್ತದೆ.
ಅದು ಏನಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. <laughs>
ಹಾಗೆ ಅಂತ ನೀವು ಯಾವುದೇ ಪಥ್ಯಗಳನ್ನು ಮಾಡುವುದಿಲ್ಲ, ಯಾವುದೇ ರೀತಿಯಲ್ಲಿ ತಯಾರಿಗಳನ್ನು ಮಾಡುವುದಿಲ್ಲ.
ಇಲ್ಲ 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 ಇಲ್ಲ, ಯಾವುದಿಲ್ಲ.
ಸ್ವಾಭಾವಿಕವಾಗಿ ಬೇಕಿದ್ದರೆ ಅದಕ್ಕೆ ಪೂರಕವಾಗಿ ಐಸ್ ವಾಟರನ್ನೇ ಕುಡಿಯುವಂಥ ವ್ಯವಧಾನವನ್ನು ಇಟ್ಟುಕೊಂಡವರು, ಅದು ನಿಮಗೆ ಪರಿಣಾಮವನ್ನು ಕೊಡ್ತದೆ ಅಂತ ಹೇಳುವಾಗ ಮತ್ತೆ ಅದೇ ಧಾಟಿಗೆ ಬರ್ತೇನೆ.
ಹೌದೌದು. ಅಷ್ಟೇ ಅಷ್ಟೇ ಅಷ್ಟೇ. ಹೌದೌದು. ಹೌದು ಹೌದು. ಹಾ ಹಾ
ಒಂದು ಕಾಲದಲ್ಲಿದ್ದಂತಹ ಹಾಡುಗಳು ಮೆಲಡಿ ಸಾಂಗ್ಸ್, ತುಂಬ ಸುಮಧುರವಾದಂತಹ ಹಾಡುಗಳು, ಒಳ್ಳೆಯ ಸಾಹಿತ್ಯ ಇದ್ದಂತಹ ಹಾಡುಗಳು, ಹಾಡುವುದಕ್ಕೆ ನವಿರಾದಂತಹ ಹಾಡುಗಳು.
ಹಾ ಹಾ ಹಾ. ಹೌದು. ಹಾ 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 ಹಾ.
ಆದರೆ ಇವತ್ತು ಹಾಗಲ್ಲ. ಸಾಹಿತ್ಯವೂ ಕಷ್ಟ, ಹಾಡುವ ವಿಧಾನವೂ ಕಷ್ಟ, ಅದರ ಹಿನ್ನೆಲೆಯೂ ಕಷ್ಟ.
ಹೌದು ಹೌದು
ಆದರೂ ಇವತ್ತಿನ ಅನೇಕ ಹಾಡುಗಳು ಜನಪ್ರಿಯವಾಗಿದ್ದಾವೆ, ಜನರಿಗೆ ಬೇಕು ಅಂತ ಅನಿಸ್ತದೆ.
ಹೌದು. ಹಾ
ಒಂದು ಕಡೆಯಲ್ಲಿ ರಸಮಂಜರಿ ಕಾರ್ಯಕ್ರಮ ಮಾಡುವಾಗ ಓ ಸಿಂಗಾರ ಸಿರಿಯೇ ಬೇಕು ಅಂತ ಆವಾಗ ನಿಮ್ಮನ್ನು ನೀವು ಸಿದ್ಧಪಡಿಸುವ ಬಗ್ಗೆ ಹೇಗೆ, ನೀವು ತಯಾರಿ ಮಾಡುವ ಬಗ್ಗೆ ಹೇಗೆ, ಆ ಹಾಡುಗಳ ಬಗ್ಗೆ?
ಹಾ. ಅದೇ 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 ಅದೇ. ನಾನು ಹಾಡುವೊಳಗೆ ತಯಾರಿ ಅಂದ್ರೆ ಯಾವುದೊಂದು ಕಾರ್ಯಕ್ರಮ ಇದ್ರೆ ಅದಕ್ಕೆ ನಾನು ಪ್ರತಿಗೆ ಯಾವುದು ತಯಾರಿ ಮಾಡಲ್ಲ.
ಹ್ಮ್ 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 ಹ್ಮ್
ನಮ್ಮ ಹತ್ರ ಇದು ಇರುತ್ತಲ್ಲ, ಹಾಡು ಟ್ರ್ಯಾಕಲ್ಲಿ ಇರುತ್ತಲ್ಲ. ಈಗ ಯಾವುದೇ ಈಗ ಹಳೆಯ ಹಾಡಂದ್ರೆ ಅದು ನಮಗೆ ಕರೆಕ್ಟಾಗಿ ನೆನಪುಳಿತದೆ.
ಸಹಜವಾಗಿ ನಮ್ಮ ಮನಸ್ಸಿನಲ್ಲಿ, ಹೃದಯದಲ್ಲಿ.
ಅದು ಅದು ಯಾವ ರೀತಿಯ ಹಾಡಿದ್ರೆ ಅದು ಹಾಡಾಗಿರುತ್ತೆ. ಈಗ ಇದು ನಮ್ಮೂರ ಮಂದಾರ ಹೂವೇ, ಈಗಿನ ಕಾಲದಲ್ಲಿ ಅದಿಲ್ಲ. ಸಿಂಗಾರ ಆ ಬದಲಾವಣೆ ಆಗಿದೆ.
ಹೌದೌದು
ಅವತ್ತಿನ ಹಾಡಿಗೂ ಇವತ್ತಿನ ಹಾಡಿಗೂ, ಅವತ್ತಿನ ಸಾಹಿತ್ಯಕ್ಕೂ ಇವತ್ತಿನ ಸಾಹಿತ್ಯಕ್ಕೂ ತುಂಬಾ ವ್ಯತ್ಯಾಸ ಇದೆ. ಈಗ ಅದು ಆ ಅಣ್ಣವರ ಒಂದು ಸಿನಿಮಾದಲ್ಲಿ ಇದೆ, ಯಾವ ಕವಿಯು ಬರೆಯಲಾರ, ಅದೇ ಆಗಿದೆ ಈಗ. ಯಾವ ಕವಿಯು ಬರೆಯಲಾರ ಈಗ ಅಂತ ಸಾಹಿತ್ಯ, ಹಳೆಯ ಸಾಹಿತ್ಯ. ಆವತ್ತಿನ ಹಾಡು ಈಗ ನಿಜ ಆಗಿದೆ.
ಹೌದೌದು. ಅಲ್ಲ, ಹಾಗೆ ಅಂತ ಇವತ್ತಿಗೂ ಅನೇಕ ಒಳ್ಳೆಯ ಹಾಡುಗಳು, ಅದರ ಧಾಟಿ ವ್ಯತ್ಯಾಸ ಇರ್ಬೋದು, ಭಾವ ವ್ಯತ್ಯಾಸ ಇರ್ಬೋದು, ಆದರೆ ಉದ್ದೇಶ ಒಂದೇ, ಜನರಿಗೆ ತಲುಪಬೇಕು, ಜನರಿಗೆ ಆನಂದವನ್ನು ಕೊಡಬೇಕು ಅಂತ ಅನೇಕ ಹಾಡುಗಳು ಬರ್ತಾ ಇದ್ದಾವೆ.
ಹೌದು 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 ಹೌದೌದು ಹೌದು ಹೌದೌದು.
ಈಗ ಉದಾಹರಣೆಗೆ ಕಾಸರಗೋಡು ಹಿರಿಯ ಪ್ರಾಥಮಿಕ ಶಾಲೆ ಎನ್ನುವಂತಹ ಒಂದು ಸಿನಿಮಾದಲ್ಲಿ ಬಂದಂತಹ ಹಾಡುಗಳು, ಆಮೇಲೆ ಕಾಂತಾರ ಸಿನಿಮಾದಲ್ಲಿ ಬಂದಂತಹ ಹಾಡುಗಳು, ಇನ್ನು ಅನೇಕ ಹಾಡುಗಳು.
ಹಾ. ಹೌದೌದು. ಹಾ. ಹಾ, ಕಾಂತಾರ ಅದೇ.
ಆದರೆ ಒಬ್ಬ ಹಾಡುಗಾರನಾಗಿ ತಾವು ಅದನ್ನು ಅಭ್ಯಾಸ ಮಾಡಬೇಕಾಗ್ತದೆ ಎನ್ನುವಾಗ ತಾವು ಹೇಗೆ ಅಭ್ಯಾಸ ಮಾಡ್ತೀರಿ ಅದನ್ನು?
ಹಾ, ಹೌದೌದು. ಈಗ ಹೊಸ ಹಾಡಂದ್ರೆ ಅಭ್ಯಾಸ ಮಾಡ್ಲಿಕ್ಕೆ ತುಂಬಾ ಕಷ್ಟ ಇದೆ. ಆದ್ರೂ ಪ್ರಯತ್ನ ನಮಗೆ ಮುಖ್ಯ. ಪ್ರಯತ್ನ ಪಟ್ಟರೆ ಯಾವುದು ಈಗ SPB ಅವರು ತುಂಬಾ ಕಷ್ಟದ ಹಾಡನ್ನ ಹಾಡ್ತಾರೆ. ಈಗ ಅಂದ್ರೆ ಪ್ರೇಮದ ಕಾದಂಬರಿಯಲ್ಲಿ ಆ ಒಂದು ಕೆಮ್ಮುದು, ಪ್ರೇಮದ ಕಾದಂಬರಿ ಬರೆದೆನು ಕಣ್ಣೀರಲಿ, ಕಥೆಯು ಮುಗಿದೆ ಹೋದರು ಮುಗಿಯದಿರಲಿ ಬಂಧನ, ಅದೇ ಹಾಡನ್ನು ಪ್ರೇಮದ ಕಾದಂಬರಿ ಆ ರೀತಿಯಲ್ಲಿ ಹಾಡಿದ್ರೆ ಅದು ಏನಾಗಿ ಬಿಡುತ್ತದೆ.
ಸಪ್ಪೆ ಆಗಿ ಬಿಡ್ತದೆ.
ಅದೇ ಅದ್ರಲ್ಲಿ ಅದೇ ಭಾವ ಬರ್ಬೇಕಲ್ಲ, ಅಲ್ಲಿ ಕೆಮ್ಮುದಿದೆ, ಅದೆಲ್ಲ ಕಷ್ಟ. ಅದು ಎಷ್ಟೋ ಜನ ಕೇಳಿದ್ರೆ ನನಗೆ, ಅದು ನೀ ಹೇಗೆ ಆಡ್ತೀಯ ಅಂತ, ಅದೇ ಅದು ಗೊತ್ತಿಲ್ಲ, ಅದು ತಾನಾಗೆ ಬರುತ್ತೆ ಅದು.
ಈಗ ಬಹುತೇಕ ನಿಮ್ಮ ಹಾಡುಗಳನ್ನು ಕೇಳಿದಾಗ ನಿಮ್ಮ ಮೇಲೆ ಪ್ರಭಾವ ಬೀರಿದವರು ಅನೇಕ ಗಾಯಕರು.
ಹ್ಮ್. ಹಾ, ಹೌದು ಹೌದೌದು ಹೌದು
ಡಾಕ್ಟರ್ SPB ಇರಬಹುದು, ಡಾಕ್ಟರ್ ರಾಜ್ಕುಮಾರ್ ಇರಬಹುದು, ಅಥವಾ PB Srinivas ಅವರು ಇರಬಹುದು.
ಹೌದೌದು
ಈ ಎಲ್ಲ ಹಾಡುಗಾರರು ತಮ್ಮ ತಮ್ಮ ನೆಲೆಯಲ್ಲಿ ತುಂಬ ವಿಭಿನ್ನವಾಗಿ ವಿಶಿಷ್ಟವಾಗಿ ನಡೆದುಕೊಂಡು ಬಂದವರು.
ಹೌದು
ಡಾಕ್ಟರ್ ರಾಜ್ಕುಮಾರ್ ಅವರು ನಾಟಕ ರಂಗದಿಂದ ಬೆಳೆದು ಬಂದವರು.
ಹೌದೌದು ಹೌದು.
ಹಾಗಾಗಿ ಅಭಿನಯ, ಹಾಡುಗಳು ಮತ್ತೆ ಇನ್ನಿತರ ಭಾವಗಳು ಇದೆಲ್ಲ ಅವರದ್ದು ಸಿದ್ಧವಾಗಿ ಬಂತು.
ಹ್ಮ್. ಹೌದು. ಹೌದು, ಅದೇ ಅದೇ ಹೌದು ಹೌದೌದು
ಯಾಕೆ ನಾಟಕ ರಂಗಭೂಮಿ. SPB ಅವರು ಮೂಲತಃ ಮಿಮಿಕ್ರಿ ಕಲಾವಿದರಾಗಿ ಬಂದವರು ಎನ್ನುವಾಗ ಇಂಜಿನಿಯರಿಂಗ್ ಅವರು ಆಗಿದ್ರು ಕೂಡ ಸ್ವಭಾವತಃ ಒಬ್ಬ ಮಿಮಿಕ್ರಿ ಆರ್ಟಿಸ್ಟ್ ಅವರು.
ಹೌದು. ಮಿಮಿಕ್ರಿ ಇಂಜಿನಿಯರ್. ಹಾ ಹಾ. ಹೌದು. ಕಲಾವಿದ, ಅದೇ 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 ಹಾ ಹಾ.
ಈಗ ತಾಳಿ ಕಟ್ಟುವ ಶುಭ ವೇಳೆ ಎನ್ನುವಂತಹ ಒಂದು ಹಾಡನ್ನು ಮಾತ್ರ ಕೇಳಿದ್ರು ಸಾಕು, ಅನೇಕ ವಿಧವಾದಂತಹ ಮಿಮಿಕ್ರಿಗಳನ್ನು ಮಾಡ್ತಾ ಬಂದರು.
ಹೌದೌದು ಹೌದು. ಹಾ. ಹೌದೌದು. ಅದರಲ್ಲಿದೆ. ಹ್ಮ್.
ಆಗ ಒಬ್ಬ ಹಾಡುಗಾರನಾಗಿ ಯಾರೋ ಒಬ್ರು ಕೇಳ್ತಾರೆ ನಿಮ್ಮ ಹತ್ರ, ತಾಳಿ ಕಟ್ಟುವ ಶುಭ ವೇಳೆ ಬೇಕು, ಆವಾಗ ತಾವದನ್ನು ಹೇಗೆ ಸ್ವೀಕರಿಸ್ತೀರಿ?
ಹ್ಮ್. ಹ್ಮ್. ತಾಳಿಗಟ್ಟು ಶುಭೆಯಲ್ಲಿ ಹಾಡ್ಬೋದು, ಹಾಡುವುದು ಕಷ್ಟ ಇದೆ. ಆ ಮಿಮಿಕ್ರಿ ಬರ್ಲಿಕ್ಕೆ ಈಗ SP ಅವರು ಮಾಡಿದ್ರಲ್ಲ, ಆ ಒರಿಜಿನಲ್ ಬರಲ್ಲ. ನಾವು ಒಂದು ಲೆವೆಲ್ ನಾವು ಹಾಡ್ತೀವಿ ಅಷ್ಟೇ.
ಒಂದು ಪ್ರಯತ್ನವನ್ನು ಮಾಡು.
ಅದ್ರಲ್ಲಿ ಮತ್ತೆ ಈಗ ನೋಡಿ ಟ್ರ್ಯಾಕ್ ಅಲ್ಲಿ ಇದೆ, ಅದರ ಮಿಮಿಕ್ರಿ ಟ್ರ್ಯಾಕ್ ಅಲ್ಲಿ ಇದೆ. ಈಗ ನಾವು ಹಾಡಿದ್ರೆ ಸಾಕು, ತಾಳಿ ಕಟ್ಟುವ ಶುಭ ವೇಳೆ ಕೈಯಲ್ಲಿ ಹೂವಿನ ಮಾಲೆ, ಅದು ಹಾಡ್ಬೋದು. ಮಿಮಿಕ್ರಿ ಅದರಲ್ಲಿ ಇದೆ ಈಗ ಅಂತ.
ಅಲ್ಲಿಗೆ ಆಗುವಾಗ ನಾವು ಮೌನ ಆದ್ರೆ ಸಾಕು, ಅದಲ್ಲಿ ತಾಳ ಜ್ಞಾನ ಇದ್ದರೆ ಸಾಕು.
ಹೌದೌದು. ಆ ತಾಳ ತಾಳ ಬೇಕು. ಅದ್ರಲ್ಲಿ ಆ ಹಾಡಿನ ತುಂಬಾ ತಾಳ ತುಂಬಾ ಕಷ್ಟ ಇದೆ.
ಆಗ ಅದರಲ್ಲಿ
ಅದು ಎಲ್ಲಿ ಶುರು ಆಗುತ್ತೆ, ಎಲ್ಲಿ ನಿಲ್ಬೇಕು ಯಾವುದು ಗೊತ್ತಾಗಲ್ಲ, ತುಂಬಾ ಕಷ್ಟ ಇದೆ ಅದರಲ್ಲಿ. ಒಂದು ತಾಳ ಆ ಕಡೆ ಕಡೆ ಆದ್ರೆ ಮುಗೀತು, ಹಾಗಿದೆ.
ಈ ಸಂಗೀತ ನಿರ್ದೇಶಕರಲ್ಲಿ ಕೂಡ ಒಬ್ಬೊಬ್ಬರ ಆಸಕ್ತಿ ಒಂದೊಂದು ವಿಧ.
ಹಾ. ಹೌದು.
ಮೊದಲಲ್ಲಿ GK Venkatesh ಅವರ ಹಾಡುಗಳನ್ನು ನಾವು ಕೇಳಿದಾಗ ಆ ಆಸಕ್ತಿಯೇ ಅಲ್ಲ ಇಳೆಯರಾಜರ ಕಾಲಕ್ಕೆ ಬಂದಾಗ ಅವರ ಶಿಷ್ಯರೇ ಇಳೆಯರಾಜರು.
ಹಾ. ಹೌದೌದು. ಅದೇ.
ಇಳೆಯರಾಜರ ಆಸಕ್ತಿ ಅಲ್ಲ AR Rahman ಅವರದ್ದು, AR Rahman ಅವರ ಆಸಕ್ತಿ ಅಲ್ಲ ಈಗಿನ ನಿರ್ದೇಶಕರದ್ದು ಅಂತ ನೋಡಿದಾಗ ತಾವು ಈ ಎಲ್ಲ ಹಾಡುಗಳನ್ನು ಹಾಡ್ತಾ ಬಂದ್ರಿ.
ಹೌದು. ಹೌದು. ಹೌದು.
ಆ ಎಲ್ಲ ಹಾಡುಗಳನ್ನು ಯಥಾವತ್ತಾಗಿ ಹಾಡುವುದಕ್ಕೆ ಪ್ರಯತ್ನಿಸಿದ್ರಿ ಎನ್ನುವಾಗ ತಾವು ಅದಕ್ಕೆ ಮಾಡಿಕೊಂಡ ಸಿದ್ಧತೆ ಹೇಗೆ?
ಹ್ಮ್. ಸಿದ್ಧತೆ ನಾನು ಯಾವುದೇ ಒಂದು ಹಾಡನ್ನಾದ್ರೂ ಕೂಡ ಅಷ್ಟು ಗಮನ ಇಟ್ಟು ಕೇಳ್ತೀನಿ ನಾನು. ಈಗ SPB ಅವರು ಹಾಡೋದ್ರಲ್ಲಿ ತುಂಬ, SPB ಅವರ ಹಾಡಲ್ಲಿ ತುಂಬ ಅದರಲ್ಲಿ ಗಮನ ಇಡ್ಲಿಕ್ಕಿದೆ. ಅವರು ಯಾವ ಒಂದು ಹಾಡಲ್ಲಿ ಯಾವ ರೀತಿ ಬರಬೇಕು, ಯಾವುದು ಬರಬಾರ್ದು ಪ್ರತಿಯೊಂದನ್ನು. ಈಗ ಶ್ರೀರಾಮಚಂದ್ರದಲ್ಲಿ ಅವರೊಂದು ಏನೋ ಒಂದು ಪೆದ್ದನಿಗೆ ಹಾಡುದು ರವಿಚಂದ್ರನ್ ಅವರು, ಸುಂದರಿ ಸುಂದರಿ ಸುಧಾಸು ಅಂತ, ಅದೆಲ್ಲ ತುಂಬ ಇದಿದೆ. ಅಂತ ಹಾಡೆಲ್ಲ ಹಾಡ್ಲಿಕ್ಕೆ ತುಂಬ ನಾವು ಅದರಲ್ಲಿ ಪ್ರಯತ್ನ ಮಾಡಬೇಕಾಗುತ್ತೆ ಯಾವುದೇ ಹಾಡನ್ನಾದ್ರೂ ಕೂಡ. ಈಗಿನ ಮತ್ತೆ ಹಾಡಿ ಅಷ್ಟು ಪ್ರಯತ್ನ ದೊಡ್ಡ ಬೇಕಾಗುದಿಲ್ಲ. ಈಗಿನ ಎಲ್ಲ ಸ್ಪೀಡ್ ಸಾಂಗ್, ಎಲ್ಲರಿಗೆ ಸ್ಪೀಡ್ ಬೇಕಾಗುತ್ತೆ. ಕೆಲವರಿಗೆ ಈಗ ನಮ್ಮ ಕರ್ನಾಟಕ ಕಡೆ ಹೋದ್ರೆ ಸ್ಪೀಡ್ ಯಾವುದು ಬೇಡ, ಸೈಲೆಂಟ್ ಆಗಿರೋದು, ಭಾವಗೀತೆ, ಜನಪದ ಚಿತ್ರಗೀತೆ ಅಂಥದ್ದು.